ನಾನು ಹೇಳ್ಬೇಕಾದ್ರೆ ಮೋಸ್ಟ್ ಇರ್ರೆಸ್ಪಾನ್ಸಿಬಲ್ ಗವರ್ನರ್. ಒಂದು ಹೆಜ್ಜೆ ಮುಂದೆ ಹೋದ್ರೆ ಒಬ್ಬ ಅಯೋಗ್ಯ ಗವರ್ನರ್ ಅಂತ ಹೇಳ್ಬೇಕಾಗ್ತದೆ. ಯಾರೇ ಒಬ್ಬ ವ್ಯಕ್ತಿ ಒಂದು ಕಂಪ್ಲೇಂಟ್ ಕೊಡ್ತಾರೆ, ಅವರ ಬ್ಯಾಕ್ಗ್ರೌಂಡ್ ಏನು ಚರ್ಚೆ ಮಾಡಲ್ಲ ಗವರ್ನರ್ ಅವರು, ನೋಡಲ್ಲ. ಒಬ್ಬ ಡೂಬಿಯಸ್ ಕ್ಯಾರೆಕ್ಟರ್ ಒಬ್ಬ ವ್ಯಕ್ತಿ ಕಂಪ್ಲೇಂಟ್ ಕೊಡ್ತಾರೆ, ಹನ್ನೆರಡು ಗಂಟೆಗಳಲ್ಲಿ ಅದನ್ನ ಗವರ್ನರ್ ಅವರು ಚೀಫ್ ಸೆಕ್ರೆಟರಿ ಕಳಿಸ್ತಾರೆ. Is most unconstitutional, illegal, political motivated order ನ ಇವತ್ತು ಸನ್ಮಾನ್ಯ ಗವರ್ನರ್ ಮಾಡ್ತಾರೆ. ನಾನು ಕೇಳ್ತೇನೆ, ಯಾವ ಆಧಾರದ ಮೇಲೆ ತಾವು ಸ್ಯಾಂಕ್ಷನ್ ಮಾಡಿದ್ದೀರಾ? ಅವ್ರ ಮೇಲೆ ಏನೋ ಲೋಕಾಯುಕ್ತ ಕೇಸ್ ಇತ್ತಾ? ಅವ್ರ ಮೇಲೆ ಒಂದು ಎನ್ಕ್ವೈರಿ ಇತ್ತಾ? ಎಫ್ I R ದಾಖಲೆ ಮಾಡಿದ್ರ? ಯಾವುದೇ ದಾಖಲೆ ಇಲ್ಲದೆ ಕೇವಲ ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿ ಅಮಿತ್ ಶಾ ಹಾಗೂ ಕುಮಾರಸ್ವಾಮಿ ಅವರ ಒಂದು ಏನು ಸಂದೇಶದ ಮೇಲೆ ಇವತ್ತು ತಾವು ಕೊಟ್ಟಿದ್ದೀರಾ. ನಾವೆಲ್ಲ ಸುಮ್ಮನೆ ಕೂತ್ಕೊಳ್ಳೋದಲ್ಲ, ನಾವು ಲೀಗಲ್ಲಿ ಪೊಲಿಟಿಕಲ್ ಫೈಟ್ ಮಾಡ್ತೀವಿ. ನಾವೇನ್ ಕೈ ಕೊಟ್ಟು ಕೂತ್ಕೊಳ್ಳಲ್ಲ. ಇಡೀ ರಾಜ್ಯ ಜನರಿಗೆ ಹೇಳ್ತೀವಿ, ಯಾವ ರೀತಿಯಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ಥಿರಗೊಳಿಸಲು ಪ್ರಾರಂಭ ತಾವೇನು ಷಡ್ಯಂತ್ರ ಮಾಡ್ತೀರಾ, ಅದರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ.